ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಇವಾಗ ಒಂದು Tata Hitachi ಗಾಡಿ ಸೇಲಿಗೆ ಬಂದಿದೆ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈ ಥರ ಗಾಡಿ ಬಂದಿರೋದು. ಹಾಗಾಗಿ ಈ ಗಾಡಿ ಡೀಟೇಲ್ಸು ನಮಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ, ಆದಷ್ಟು ಓನರ್ ಹೇಳಿದ್ದಾರೆ ಅವರಾಗಿ ಅವರೇ, ಓಕೆನಾ. ನಿಮಗೆ ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವೀಕ್ಷಕರೇ, ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ವಿಡಿಯೋದ ಕೊನೆಯಲ್ಲಿ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ವಿಡಿಯೋನ ಪೂರ್ತಿ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಆದಷ್ಟು ಯಾರಿಗಾನ ಅವಶ್ಯಕತೆ ಇದ್ದರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ನೀವು ನಿಮ್ಮ ಗಾಡಿ ಫೋಟೋಸ್, ಡೀಟೇಲ್ಸ್ ಅಥವಾ ಒಂದು ವೀಡಿಯೋ ಇದ್ದರೂ ಸಹ ನೀವು ವಾಟ್ಸಪ್ಪಲ್ಲಿ, ಅಂದರೆ ಈ ನಂಬರ್ ಏನು ಕಾಣಿಸ್ತಿದೆಯಲ್ಲ ವೀಕ್ಷಕರು, ಇವಾಗ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನೀವು ಫೋಟೋಸು ಅದೇನೇ ಇದ್ರೂ ಡೀಟೇಲ್ಸ್ ಕಳಿಸಿದರೆ ಸಾಕು ವೀಕ್ಷಕರೇ. ನಾನು ಮತ್ತೆ ನಿಮಗೆ ಕರೆ ಮಾಡಿ ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಡು ಹೋಗ್ಬಿಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ, ಓಕೆನಾ. ನಿಮಗೆ ಗಾಡಿ ಓನರ್ ನಂಬರ್ ಬೇಕಂದರೆ ವೀಡಿಯೋದ ಕೊನೆಯಲ್ಲಿ ಸಿಗುತ್ತೆ ವೀಕ್ಷಕರೇ. ವೀಡಿಯೋನ ಪೂರ್ತಿ ನೋಡಿ, ವೀಡಿಯೋದ ಕೊನೆಯಲ್ಲಿ ಓನರ್ ನಂಬರ್ ಸಿಗುತ್ತೆ. ಈಗ ಏನು ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಕಳಿಸಿ, ಓಕೆನಾ. ಬೇರೆ ಅದರ್ವೈಸ್ ಅಂದರೆ ನಿಮಗೆ ಈ ಗಾಡಿ ಡೀಟೇಲ್ಸ್ ಬೇಕು ಅಂತೇಳಿ ಮತ್ತು ಈ ನಂಬರ್ಗೆ ಕರೆ ಮಾಡಿಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿಗಳು ಯಾವುದೇ ಆಗಿರಲಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ, ಓಕೆನಾ. ಮತ್ತು ಈ ಗಾಡಿ ವಿಷಯವಾಗಿ ಕರೆ ಮಾಡಬೇಡಿ ವೀಕ್ಷಕರೇ, ಯಾಕಂದರೆ ತುಂಬ ಜನ ಇದೇ ನಂಬರ್ಗೆ ಕರೆ ಮಾಡ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೇನೆ ಅಷ್ಟೇ. ಇನ್ನು ಈ ಗಾಡಿ ಡೀಟೇಲ್ಸ್ಗೆ ಹೋಗೋದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರ್ ಸ್ವಲ್ಪ ತಿಳಿಸಿದ್ದಾರೆ, ಓಕೆನಾ. ಈ ಥರ ಗಾಡಿ ನಮ್ಮ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮಗೆ ಕೇಳೋಕ್ಕೆ ಒಂದು ಸ್ವಲ್ಪ ಕ್ವಶನ್ಸ್ಗಳು ಗೊತ್ತಾಗಲಿಲ್ಲ ವೀಕ್ಷಕರೇ, ಹಾಗಾಗಿ ಬೇಜಾರಾಗಬೇಡಿ. ಓನರೇ ಸ್ವಲ್ಪ ತಿಳಿಸಿದ್ದಾರೆ, ಅದು ಏನೇನು ತಿಳಿಸಿದ್ದಾರೆ ಅಂತ ಕೇಳ್ಕೊಳ್ಳಿ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ, ನೀವು ಡೈರೆಕ್ಟಾಗಿ ಅವರಿಗೆ ಸಹ ಕರೆ ಮಾಡ್ಬೋದು ವೀಕ್ಷಕರೇ. ಒಂದು ಯಾವ Tata Hitachi ಕಳಿಸಿದ್ರಲ್ಲ,
ಹೌದು ಸರ್, ಹೌದು.
ಸೇಲಿದೆ ಸರ್ ಅದು?
ಹೌದು ಸರ್, ಸೇಲ್ ಇದೆ.
ಓಕೆ ಸರ್, ಅದು ಮಾಡಲಿ ಎಷ್ಟು ಸರ್?
18 ಸರ್, 18.
2018?
ಹಾಂ, 2018.
ಓಕೆ ಸರ್, ಎಷ್ಟು ಓಡಿದೆ ಈಗ? ಅಂದರೆ ಸಾರಿ, ಎಷ್ಟು ಅವರ್ಸ್ ಓಡಿದೆ ಅದು?
7,000 ಓವರ್ ಓಡಿದೆ ಸರ್ ಅದು. ಅಂದರೆ ಆರು ಕಿಲೋ ಒಂದು 7,000 ಓಡಿದೆ ಅನ್ಕೊಳ್ಳಿ.
7,000.
ಹೌದು.
ಓಕೆ ಸರ್, ಈಗ ಓನರ್ ಸಿಂಗಲ್ಲ?
ಹಾಂ, ಸಿಂಗಲ್ ಓನರ್ ಸರ್.
ಹಾಂ ಹಾಂ ಹಾಂ. ಇದು ಸರ್ವಿಸ್ ಗಿರ್ವಿಸ್ ಎಲ್ಲ ಹೆಂಗೆ ಸರ್ ಇದು ಗೊತ್ತಿಲ್ಲ ಸರ್ ನಿಮಗೆ ಕೇಳೋಕೆ.
ಸರ್ವಿಸು?
ಅಂದರೆ ಸರ್ವಿಸ್ ಏನಾದರೂ ರೀಸೆಂಟಾಗಿ ಏನಾದರೂ ಮಾಡಿಸಿದ್ರೆ ಆಯಿಲ್ ಸರ್ವಿಸ್ ಅದು ಯಾವ ಥರ ಬರುತ್ತೆ ಅದು?
ಹೈ ಸರ್ವಿಸ್ ಅದು.
ಹಾಂ, ಪಂಪಿನ ಸರ್ವಿಸ್ ಎಲ್ಲ ಮಾಡಿಸ್ತಾರಲ್ಲ ಸರ್?
ಇಲ್ಲ, ಎಲ್ಲ ಹಾಂ, ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್ ಅದು. ಅದು ಎಲ್ಲ ಟೈಮ್ ಟೇಬಲ್ ಮಾಡಿದ್ದೀವಿ ಸರ್ ಅದು.
ಹಾಂ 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 ಅಲ್ಲ, ರೀಸೆಂಟಾಗಿ ಈಗ ಯಾವಾಗಾನ ಮಾಡಿಸಿದ್ರಂದೆ?
ಅಂದರೆ ನೀವು ಹೇಳೋದು ಬೋರ್ಗಿರಿಗೆ ಬಂದಿದ್ದು ಅಂತ ಇಂಜಿನು?
ಇಲ್ಲ ಸರ್, ಇಂಜಿನ್ನು ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಐಡಿಯಾ ಇಲ್ಲ. ಯಾಕಂದರೆ ಇದು ನಮ್ಮ ಹೊಸ್ದಾಗಿ ಬರ್ತಿರೋದು ಇದು ನಮಗೆ.
ಗೊತ್ತಾಯ್ತು ಗೊತ್ತಾಯ್ತು. ಹೈಡ್ರೋಲಿಕ್ ಆಯಿಲು, ಇಂಜಿನ್ ಆಯಿಲ್ ಎಲ್ಲ ಫ್ರೆಶ್ ಇದೆ ಸರ್. ಹೈಡ್ರೋಲಿಕ್ ಆಯಿಲ್ ಟೈಮ್ ಸರಿಯಾಗಿ ಚೇಂಜ್ ಮಾಡಿದ್ದೀವಿ, ಇವಾಗ ಚೇಂಜ್ ಮಾಡಿದ್ದೀವಿ.
ಹಾಂ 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 ಹಾಂ
ಪಂಪು ಹೊಸ್ದಾಕ್ಸಿದ್ವಿ.
Okay okay okay.
ಹ್ಞೂ, ಅದು ಶೋರೂಮಿಂದ ಹಾಕ್ಸಿದ್ವಿ ಇದು ಪಂಪು.
ಹಾಂ, ಹ್ಞೂ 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 ಅಂದರೆ ಈಗ ಓಕೆ ಸರ್, ಆಯಿತು.
ಹ್ಞೂ,
ಇದು ಡೀಸೆಲ್ ಅಲ್ಲ ಸರ್ ಇದು?
ಅದು ಹಾಂ, ಡೀಸೆಲ್ ಟಾಟಾ ಇಂಜಿನಿಯ, ಟಾಟಾ ಗಾಡಿನೇ, 110 ಟಾಟಾ ಸೂಪರು.
ಹಾಂ, ಟಾಟಾ ಸೂಪರಾ?
ಹೌದು ಸರ್.
ಹ್ಞೂ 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 ಸರಿ ಸರ್, ಇದಕ್ಕೆ ಇನ್ಸೂರೆನ್ಸ್ ಬರುತ್ತಾ ಸರ್ ಇದು?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್ ಅದು.
ಹಾಂ
ಇವಾಗ ತಿರ್ಗಾ ಫ್ರೆಶ್ ಮಾಡಿದೆ, ಈಗ ಡೇಟ್ ಇತ್ತು.
ಹಾಂ
ಅಲ್ಲೇ ರನ್ನಿಂಗ್, ಅಲ್ಲೇ ಇನ್ನೂ ಡೇಟ್ ಇದ್ದಂಗೆ ರನ್ನಿಂಗ್ ಕೊಟ್ಟು.
Okay okay.
Fresh insurance, first ಪಾರ್ಟಿನೇ
Insurance fresh ಇದೆ. ಎಷ್ಟು ಬರುತ್ತೆ ಸರ್ ಇದು?
ಇನ್ಸೂರೆನ್ಸ್ ಸರ್ ಅದು.
ಹಾಂ,
ಅದು ಇನ್ಸೂರೆನ್ಸು ನಮ್ಮ ಅಣ್ಣ ಕಟ್ಟವ್ರೆ, ಎಷ್ಟು ಕಟ್ಟವ್ರೆ ಅಂತ ಇನ್ನೂ ಹೇಳಿಲ್ಲ.
ಓಕೆ ಓಕೆ, ಇರಲಿ ಬಿಡಿ, ಏನು ತೊಂದರೆ ಇಲ್ಲ. ಓಕೆ ಸರ್, ಇದು ಎಲ್ಲಿರೋದು ಸರ್ ಗಾಡಿ?
ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಅದು.
ಓಕೆ ಓಕೆ, ಗಾಡಿ ಎಲ್ಲಿರೋದು ಸರ್ ಇದು?
ಇದು ಕೇರ್ಪೇಟೆ ತಾಲೂಕು, ಕೇರ್ಪೇಟೆ, ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕು.
KR ಪೇಟೆ ತಾಲೂಕಲ್ಲೇ?
ಹಾಂ, ಕೇರ್ಪೇಟೆಯಿಂದ ಒಂದು ಆಜುಬಾಜು ಒಂದು 5 ಕಿಲೋಮೀಟರ್ ಇದೆ ಅಷ್ಟೇ.
ಒಂದು 5 ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ.
ಹೌದು ಸರ್, ಹೌದು.
ಹ್ಞೂ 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 ಸರ್, ಅದು ಗಾಡಿಗೆ ರೇಟ್ ಯಾವ ಥರ ಹೇಳ್ತಿದ್ರ?
ಸರ್, 21 ಲಕ್ಷ ಹೇಳ್ತಾ ಇದೀವಿ.
ಹಾಂ,
ನಿಮ್ಮಿಂದ ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಅದು ಅನ್ನೋ ಬಕೆಟು ಬ್ರೇಕರು, SMM breaker ಇದೆ.
ಓಕೆ.
ಬಕೆಟು ಬ್ರೇಕರ್ ಎರಡು ಅಸೆಂಬ್ಲಿ ಕೊಟ್ಟಿದ್ದೀವಿ ಸರ್.
ಹಾಂ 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 ಹಾಂ
ಅದು ಬಕೆಟ್ ಬ್ರೇಕರೇ ಬಂದು ಹೊಸದು 9 ಲಕ್ಷ ಚಿಲ್ಲರೆ ಆಗುತ್ತೆ. ಅಂದರೆ ಈಗ ಓಡೈತಲ್ಲ ಅದು, ಹಂಗಾಗಿ ಅದು ಅದ್ರದ್ದು ಅದು ಎಲ್ಲ ಅಸೆಂಬ್ಲಿ ಸೇರಿಸಿ ಕೊಡ್ತೀವಿ ಸರ್.
ಹಾಂ ಹಾಂ
ಅಂದರೆ ನಮಗೆ ಅದು ಏನು ಕೊಡ್ತಿದ್ದೀವಿ ಅನ್ನೋದು ಹೇಳ್ತೀನಿ. ಅಂದರೆ ನಮಗೆ ದೊಡ್ಡ ಗಾಡಿ ಬೇಕು, ಚಿಕ್ಕ ಗಾಡಿ ಐತದು,
ಹಾಂ ಹಾಂ
ಅದಕ್ಕೆ ದೊಡ್ಡ ಗಾಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತೀವಿ.
ಹ್ಞೂ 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 ಸರಿ ಸರ್, ಆಯಿತು, ಓಕೆನಾ? ಇದು ಅಪ್ಡೇಟ್ ಮಾಡ್ತೀನಿ. ಇದೇ ನಂಬರ್ ನಿಮ್ಮದು?
ಹೌದು ಸರ್, ಇದೇ ನಂಬರ್ ನಿಮ್ಮದು.
ಅಂದರೆ ಈ ಕಸ್ಟಮರ್ ಕಾಲ್ ಮಾಡಿದ್ರೆ ಸ್ವಲ್ಪ ರೆಸ್ಪಾನ್ಸ್ ಮಾಡಿ, ಯಾಕಂದರೆ ತುಂಬ ಜನ ಆಗ್ತಾರೆ ಜಲ್ದಿ, ಕೆಲವರು ಫೋನ್ ಮಾಡಿದಾಗ ರಿಸೀವ್ ಮಾಡೋದಿಲ್ಲ.
ಇಲ್ಲ, ನಾವು ಅಂದರೆ ಹಿಂಗೆ ಓನರ್ಗಳು ಏನಾರು ಮಾತಾಡ್ತಾ ಇದ್ದಾಗ ಒಂಚೂರು ಬಿಸಿ ಆಗ್ಬಿಡ್ತೀವಿ.
Okay okay.
ಆಮೇಲೆ ಬೇಕಾದ್ರೆ ನಾವೇ ಮಾಡ್ತೀವಿ ತಿರ್ಗಾ ಮಿಸ್ ಕಾಲ್ ಬಂದಿದ್ದಾಗ ನಾವು ಮಾಡ್ತೀವಿ. ಹಿಂಗೆ ಹಿಂಗೆ ಮಾಡೋದಲ್ಲ ನಿಮಗೆ, ಹಂಗೆ ಮಾಡ್ತೀವಿ.
ಹ್ಞೂ ಸರಿ ಸರ್, ಒಟ್ಟು ಈಗೇನು 21 ಲಕ್ಷ ಹೇಳ್ತಿದ್ದೀರಾ?
ಹಾಂ, 21 ಲಕ್ಷ ಹೇಳ್ತಿದ್ದೀವಿ.
ಹ್ಞೂ, ಹೆಚ್ಚು ಕಡಿಮೆ ಆಗುತ್ತಲ್ಲ ಸರ್ ಬಂದು?
ಹಾಂ, ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ.
ಓಕೆ ಸರ್, ಆಯ್ತು ಸರ್, thank you.
ಹಾಂ, ಓಕೆ ಸರ್. ಅದೇನು ಜಾಸ್ತಿ ನೋಡಿಲ್ಲ ಸರ್ ಅದು, ಬರೀ 7,000 ಓಡಿದೆ.
ಹಾಂ ಹಾಂ, ಇಲ್ಲ ಸರ್, ನಮಗೆ ಅದು ಆ ಗಾಡಿ ಬಗ್ಗೆ ನಮಗೆ ಅಷ್ಟು ಐಡಿಯಾ ಇಲ್ಲ. ಯಾಕಂದರೆ ನಾವೆಲ್ಲ ಬರೀ 4 ವೀಲರ್ಸು 6 ವೀಲರ್ಸ್ ಈ ಥರ ಎಲ್ಲ ಬರ್ತಿರ್ತವೆ.
ಹೌದು ಹೌದು ಹೌದು.
ಹಾಗಾಗಿ ಈಗ ಗಾಡಿ ನಮ್ಮ ಚಾನಲ್ಗೆ ಅಷ್ಟು ಫಸ್ಟ್ ಟೈಮ್ ಬರ್ತಿರೋದು, ಹಂಗಾಗಿ ಹೇಳಿದೆ ಸರ್ ಅಷ್ಟೇ.
ಕೇಳಿಸ್ಕೊಳಲ್ಲ ವೀಕ್ಷಕರೇ, ಬೇಜಾರಾಗಬೇಡಿ. ಯಾಕಂದರೆ ಈ ಗಾಡಿ ಬಗ್ಗೆ ನಿಮಗೆ ಅಷ್ಟೊಂದು ಐಡಿಯಾ ಇಲ್ಲ, ಹಾಗಾಗಿ ಸರಿಯಾಗಿ ಏನೋ ಡೀಟೇಲ್ಸ್ ಕೇಳೋಕ್ಕಾಗಿಲ್ಲ. ಓನರ್ ಆದಷ್ಟು ತಿಳಿಸಿದ್ದಾರೆ, ಓಕೆನಾ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಿದಲ್ಲ ವೀಕ್ಷಕರೇ, ಅದು ಈ ಗಾಡಿ ಓನರ್ ನಂಬರೇ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಕರೆ ಮಾಡಿದರೆ ನಿಮ್ಗೆ ಏನೇ ಡೀಟೇಲ್ಸ್ ಬೇಕಂದ್ರೂ ಸಹ ಅವರೇ ನಿಮಗೆ ಡೀಟೇಲ್ಸ್ ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಫೋಟೋಸ್ ಕಳ್ಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.